Friends, welcome to SmileTalk Paramedical channel. Friends, KCET ಒಂದು ಔಟ್ ಆಫ್ ಸಿಲೆಬಸ್ ಮಾರ್ಕ್ಸ್ಗಳು ಬಂದಿರುವಂಥ, ಅಂದರೆ ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ಗಳು ಏನು ಬಂದಿತ್ತು, ಸೊ ಅದಕ್ಕೆ ಸಂಬಂಧಿಸಿದಂತೆ ಮಾರ್ಕ್ಸ್ ಕೊಡಬೇಕು ಅಥವಾ ರೀ ಎಕ್ಸಾಮ್ ಮಾಡಬೇಕು ಅನ್ನೋದನ್ನು ಫುಲ್ ಗೊಂದಲದಲ್ಲಿರಬೇಕಾದ್ರೆ, ಸೊ ವಿಸ್ತಾರ ನ್ಯೂಸ್ ಚಾನಲ್ದವರು ಏನು ಮಾಡಿದ್ದಾರೆ ಅಂದರೆ, ನೀವು ತಮ್ಮ ನ್ಯೂಸ್ ಒಳಗಡೆ ಸೊ ಇವತ್ತೊಂದು ಹೈ ವೋಲ್ಟೇಜ್ ಮೀಟಿಂಗನ್ನು ಮಾಡಿ ಗ್ರೇಸ್ ಮಾರ್ಕ್ಸನ್ನು ಕೊಡಬಹುದು ಅನ್ನೋ ರೀತಿಯಲ್ಲಿ ಒಂದು ವಿಡಿಯೋನ ಕೂಡ ಅವರು ವಿಸ್ತಾರದ ನ್ಯೂಸ್ ದವರು ಒಂದು ಅಪ್ಡೇಟನ್ನು ಕೂಡ ಮಾಡಿದ್ದಾರೆ. ಸೊ ಅದರ ಒಂದು ಕ್ಲಿಪ್ಪನ್ನು ಕೂಡ ನೀವು ಕೇಳಿ, ಇಲ್ಲಾಂತಂದರೆ ನೀವು ಹೋಗಿ ವಿಸ್ತಾರ ನ್ಯೂಸ್ ಚಾನಲಲ್ಲಿ ಕೂಡ ಹೋಗಿ ನೀವು ನೋಡ್ಕೊಳ್ಬೋದು. ಇವಾಗ ಕಂಟಿನ್ಯೂಸ್ ಆಗಿ ಅವ್ರು ಏನು ಮಾಡ್ತಾಯಿದ್ದಾರೆ ಅಂತಂದರೆ, ತಮ್ಮ ಒಂದು ನ್ಯೂಸ್ ಒಳಗಡೆ KCET ಮುಂದುಗಡೆ ಸ್ಟ್ರೈಕ್, ವಿದ್ಯಾರ್ಥಿಗಳು ಹೋಗಿ ಸ್ಟ್ರೈಕ್ ಮಾಡೋದನ್ನು ಕೂಡ ತೋರಿಸ್ತಾ ಇದ್ದಾರೆ.
CET out of syllabus ಪ್ರಶ್ನೆ ಗೊಂದಲಕ್ಕೆ ತೆರೆ ಬಿದ್ದಂತಾಗಿದೆ. ವಿಸ್ತಾರ ನ್ಯೂಸ್ನ ವರದಿ ಬೆನ್ನಲ್ಲೇ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಔಟ್ ಆಫ್ ಸಿಲೆಬಸ್ ನ ಪ್ರಶ್ನೆಗಳನ್ನ ನೀಡಲಾಗಿತ್ತು ಅನ್ನುವಂತಹ ಹಿನ್ನೆಲೆಯಲ್ಲಿ ಆಕ್ರೋಶ ವ್ಯಕ್ತವಾಗಿತ್ತು, ಒಂದ್ ರೀತಿ ಆತಂಕ ಕೂಡ ಎದುರಾಗಿತ್ತು ವಿದ್ಯಾರ್ಥಿಗಳಿಗೆ. ನಿಮ್ಮ ವಿಸ್ತಾರ ನ್ಯೂಸ್ ವರದಿ ಮಾಡ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ. ಆ ವರದಿಯ ಬೆನ್ನಲ್ಲೇ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಇಂದು ಗ್ರೇಸ್ ಮಾರ್ಕ್ಸ್ ಸಂಬಂಧ ಮಹತ್ವದ ಮೀಟಿಂಗ್ ಅನ್ನ ಕರೆಯಲಾಗಿದೆ. ಕೆಇಎ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದಾರೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ. ಗ್ರೇಸ್ ಮಾರ್ಕ್ಸ್ ನೀಡೋ ಸಂಬಂಧ ಈಗ ಆಲ್ರೆಡಿ ಚರ್ಚೆ ಆಗಿದೆ. ಎಷ್ಟು ಗ್ರೇಸ್ ಮಾರ್ಕ್ಸ್ ಕೊಡಬೇಕು ಅಂತ ಇವತ್ತು ನಿರ್ಧಾರ ಆಗತ್ತೆ. ಮೀಟಿಂಗ್ ನಲ್ಲಿ ಚರ್ಚೆ ಆಗಿದೆ, ಆದ್ರೆ ಎಷ್ಟು ಮಾರ್ಕ್ಸ್ ಕೊಡಬೇಕು ಅನ್ನೋದು ನಿರ್ಧಾರ ಆಗಬೇಕಿದೆ. ಸಿಇಟಿ ಔಟ್ ಆಫ್ ಸಿಲೆಬಸ್ ಪ್ರಶ್ನೆ ಬಗ್ಗೆ ವಿಸ್ತಾರ ನ್ಯೂಸ್ ವರದಿ ಮಾಡಿತ್ತು. 4 ವಿಷಯದಿಂದ ಒಟ್ಟು 50ಕ್ಕೂ ಹೆಚ್ಚು ಪಠ್ಯೇತರ ಪ್ರಶ್ನೆಗಳು ಬಂದಿದ್ವು ಎಕ್ಸಾಮ್ ನಲ್ಲಿ. ಗ್ರೇಸ್ ಮಾರ್ಕ್ಸ್ ನೀಡುವಂತೆ ಬೇಡಿಕೆಯನ್ನಿಟ್ಟಿದ್ರು ಪೋಷಕರು ಹಾಗೆ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳಾಗ್ತಾ ಇರೋ ಅನ್ಯಾಯದ ಬಗ್ಗೆ ಸುದ್ದಿ ಪ್ರಸಾರ ಮಾಡಿತ್ತು ನಿಮ್ಮ ವಿಸ್ತಾರ ನ್ಯೂಸ್.